ನಮಸ್ಕಾರ, ನನ್ನ ಹೆಸರು muniraju K, Kannada ಸಹ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಕೊರಟಗೆರೆ, ತುಮಕೂರು ವಿಶ್ವವಿದ್ಯಾನಿಲಯ. ಈ ಒಂದು ತರಗತಿಯಲ್ಲಿ ವಿದ್ಯಾರ್ಥಿಗಳೇ, ಬಿ ಕಾಮ್ಗೆ ಸಂಬಂಧಪಟ್ಟಂತಹ ಒಂದು ಪಠ್ಯ ವಿಷಯವಾಗಿ ನಾಗವರ್ಮನ ಒಂದು ಕಾದಂಬರಿ, ಕರ್ನಾಟಕ ಕಾದಂಬರಿ, ಆ ಕರ್ನಾಟಕ ಕಾದಂಬರಿಯ ಪ್ರಥಮ ಸಂದರ್ಶನ ಅನ್ನುವಂತಹ ಅಧ್ಯಯನ, ಆ ಒಂದು ಪಠ್ಯವನ್ನು ನಾವು ಇವತ್ತು ಚರ್ಚೆ ಮಾಡೋಣ. ಮೊದಲಿಗೆ ಕಾದಂಬರಿಯ ಹಿನ್ನೆಲೆಯನ್ನು ನಾವು ಈ ತರಗತಿಯಲ್ಲಿ ನೋಡೋಣ. ನಾಗವರ್ಮ ಕನ್ನಡದ ಒಬ್ಬ ಪ್ರಸಿದ್ಧ ಕವಿ, ಕನ್ನಡದ ವೈದಿಕ ಕವಿ, ಕನ್ನಡದ ಮೊದಲ ವೈದಿಕ ಕವಿ ನಾಗವರ್ಮ. ಅಂದರೆ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಮೂರು ಜನ ಇದ್ದಾರೆ. ಅದರಲ್ಲಿ ಒಂದನೇ ನಾಗವರ್ಮ, ಒಂದನೇ ನಾಗವರ್ಮ. ಆ ಒಂದನೇ ನಾಗವರ್ಮ ಪ್ರಮುಖವಾಗಿ ಎರಡು ಕೃತಿಗಳನ್ನು ಬರೆದಿದ್ದಾನೆ. ಒಂದು ಕೃತಿ ಛಂದೋಂಬುಧಿ, ಇನ್ನೊಂದು ಕೃತಿ ಕರ್ನಾಟಕ ಕಾದಂಬರಿ. ಮೊದಲನೇ ಕೃತಿ ಛಂದೋಬುದ್ಧಿ, ಛಂದಸ್ಸನ್ನು ಒಳಗೊಂಡಂಥ ಕನ್ನಡದ ಮೊದಲ ಕೃತಿ. ಎರಡನೇ ಕೃತಿ ಕರ್ನಾಟಕ ಕಾದಂಬರಿ. ಈ ಕರ್ನಾಟಕ ಕಾದಂಬರಿ ಕೃತಿ ವಿಶೇಷವಾಗಿ ಒಂದು ಚಂಪು ಕಾವ್ಯವಾಗಿದೆ. ಚಂಪು ಸಾಹಿತ್ಯವನ್ನು ಒಳಗೊಂಡಿರುವಂತಹ ಕೃತಿ. ಈ ಒಂದು ಕೃತಿ ಮುಖ್ಯವಾಗಿ ಪಾತ್ರಗಳು ವಿಶೇಷವಾಗಿ ಕಂಡುಬರ್ತವೆ. ಎರಡು ಪಾತ್ರಗಳು, ಆ ಎರಡು ಪಾತ್ರಗಳು ವಿಶೇಷವಾಗಿರುವಂಥವು ಯಾವ್ಯಾವಪ್ಪ ಅಂತ ನಾವು ನೋಡಿದಾಗ, ಒಂದು ಮಹಾಶ್ವೇತೆ ಚಂದ್ರಪೀಡ ಅಂತ, ಮಹಾಶ್ವೇತೆ ಚಂದ್ರಪೀಡ ಮತ್ತು ಇನ್ನೊಂದು ಚಂದ್ರಪೀಡ ಕಾದಂಬರಿ. ಈ ರೀತಿ ಎರಡು ಪಾತ್ರಗಳು ವಿಶೇಷವಾಗಿ ಈ ಒಂದು ಕಾದಂಬರಿ ಕೃತಿಯಲ್ಲಿ ಕಂಡುಬರ್ತವೆ. ಈ ಒಂದು ಕಾದಂಬರಿ, ಕರ್ನಾಟಕ ಕಾದಂಬರಿ ಅನ್ನುವಂಥದ್ದು ವಿಶೇಷವಾಗಿ ಮಾನುಷ, ಅತಿಮಾನುಷ, ಗಂಧರ್ವ, ಕಿನ್ನರ ಈ ಥರ ಮನುಷ್ಯ ಲೋಕ ಅಥವಾ ಮಾನವ ಲೋಕಕ್ಕಿಂತ ವಿಭಿನ್ನವಾದಂತಹ ಕಥೆಯನ್ನು ಕಟ್ಕೊಡುವಂತಹ ಒಂದು ಕೃತಿ. ಅದರಲ್ಲಿ ಇಲ್ಲಿ ಕತೆ ಹಿನ್ನೆಲೆ ನಾವು ಗುರುತಿಸಿದಾಗ ಚಂದ್ರಪೀಡ ಅನ್ನುವಂತಹ ರಾಜ, ಚಂದ್ರರಾಜ, ಇವನು ಒಂದು ಸತಿ ಬೇಟೆಗೆ ಹೋಗಬೇಕು ಅಂತ ಒಂದು ಉದ್ದೇಶವನ್ನು ಹೊಂದಿರ್ತಾನೆ. ಆ ಬೇಟೆಗೆ ಹೋಗುವಂಥ ಸಂದರ್ಭದಲ್ಲಿ ತನ್ನ ಒಂದು ಕುದುರೆಯನ್ನು ಹತ್ತಿ ಅವನು ಬೇಟೆಗೆ ಹೋಗ್ತಾನೆ. ಆ ಬೇಟೆಗೆ ಹೋಗ್ಬೇಕಾದ್ರೆ ಆ ದಟ್ಟವಾದಂಥ ಒಂದು ಅರಣ್ಯ, ಆ ಅರಣ್ಯದಲ್ಲಿ ಒಂದು ಯಕ್ಷ ಪ್ರಾಣಿ ಅಲ್ಲಿ ಅವನಿಗೆ ಕಣ್ಣಿಗೆ ಬೀಳುತ್ತೆ. ಆ ಯಕ್ಷ ಪ್ರಾಣಿ ಅವನ ಕಣ್ಣಿಗೆ ಬಿದ್ದಂಥ ಸಂದರ್ಭದಲ್ಲಿ ಆ ಯಕ್ಷ ಪ್ರಾಣಿಯನ್ನು ಹಿಡಿಬೇಕು ಅಂತ ಅವನು ತನ್ನ ಕುದುರೆಯನ್ನು ವೇಗವಾಗಿ ಅಟ್ಟಿಸಿಕೊಂಡು ಆತ ಕಳಿಸಿದಂತಹ ಸಂದರ್ಭ ಓಡಿಸ್ಕೊಂಡು ಹೋಗ್ತಾನೆ. ಆ ಪ್ರಾಣಿ ಇನ್ನೇನು ಅವನ ಕೈಗೆ ಸಿಗುತ್ತೆ ಅಂತ ನೋಡಿದಾಗ ಆ ಪ್ರಾಣಿ ಅವನ ಕೈಗೆ ಸಿಗೋದಿಲ್ಲ. ತನ್ನ ಕುದುರೆಯನ್ನು ವೇಗವಾಗಿ ಓಡಿಸ್ಕೊಂಡು ಹೋದಂಥ ಸಂದರ್ಭದಲ್ಲಿ ಹತ್ತಿರ ಹೋದ ಹಾಗೆ ಇನ್ನೇನು ಸಿಗುತ್ತು ಸಿಕ್ತು ಸಿಕ್ತು ಅಂತಂದರೆ ಆ ಪ್ರಾಣಿ ಅಷ್ಟರಲ್ಲಿ ತಪ್ಪಿಸ್ಕೊಂಡ್ಬಿಡ್ತದೆ. ಆ ಪ್ರಾಣಿ ತಪ್ಪಿಸ್ಕೊಂಡಂಥ ಸಂದರ್ಭದಲ್ಲಿ ಬಿಡಬಾರ್ದು ಅಂತೇಳಿ ಮತ್ತೆ ಆ ಪ್ರಾಣಿಯನ್ನು ಹಿಂಬಾಲಿಸ್ಕೊಂಡು ಆ ರಾಜ ಹೋಗ್ತಾನೆ. ಆ ರಾಜ ಹಿಂಬಾಲಿಸ್ಕೊಂಡು ಹೋಗ್ತಾ ಹೋಗ್ತಾ ಹೋಗ್ತಿದ್ದಂಗೆ ಆ ಪ್ರಾಣಿ ಮತ್ತೆ ಮತ್ತೆ ತಪ್ಪಿಸ್ಕೊಂಡ್ಬಿಡುತ್ತೆ. ಹೀಗೆ ಹೋಗ್ತಾ ತಪ್ಪಿಸ್ಕೊಳ್ತಾ ಇರಬೇಕಾದ್ರೆ ಆ ಒಂದು ಪ್ರಾಣಿ ವಿಶೇಷವಾಗಿ ತಪ್ಪಿಸ್ಕೊಳ್ತಲೇ ಇರುತ್ತೆ. ಅಂಥ ಸಂದರ್ಭದಲ್ಲಿ ಏನು ಮಾಡೋದು ಅಂತ ಗೊತ್ತಾಗದೆ ಅವನು ವಿಶೇಷವಾಗಿ ತನ್ನ ಪ್ರಾಣಿ ಹಿಡಿಲೇಬೇಕು ಅಂತ ಹೊರಟಂಥ ಸಂದರ್ಭದಲ್ಲಿ ಆ ಪ್ರಾಣಿಯನ್ನು ಹಿಡಿಬೇಕು ಅಂತ ಅವನು ಹೋಗ್ತಾನೆ. ಆ ಹೋದಂಥ ಸಂದರ್ಭದಲ್ಲಿ ತಪ್ಪಿಸ್ಕೊಳ್ಳುತ್ತೆ. ಈಗ ಏನು ಮಾಡೋದು ಅಂತ ಅವನು ಯೋಚನೆ ಮಾಡ್ತಾ ಆ ಕಾಡಿನ ಮಧ್ಯಭಾಗಕ್ಕೆ ಬರ್ತಾನೆ. ಆ ಕಾಡಿನ ಮಧ್ಯಭಾಗಕ್ಕೆ ಬಂದಂಥ ಸಂದರ್ಭದಲ್ಲಿ ತುಂಬ ದಣಿವಾಗುತ್ತೆ. ಆಗ ತನ್ನ ಕುದುರೆಯನ್ನು ಬಿಚ್ಚಿ ಅವನು ಅಲ್ಲೇ ಇದ್ದಂಥ ಕೊಳದಲ್ಲಿ ಆ ನೀರನ್ನು ಸ್ವೀಕಾರ ಮಾಡಿ ತನ್ನ ಕುದುರೆಗೆ ಸ್ವಲ್ಪ ಆಹಾರವನ್ನು, ಹುಲ್ಲನ್ನು ತಂದು ಹಾಕಿ ಸ್ವಲ್ಪ ವಿಶ್ರಾಂತಿ ಪಡಿಬೇಕು ಅಂತೇಳಿ ಅಲ್ಲಿ ಕುಳಿತುಕೊಳ್ತಾನೆ. ಹಾಗೆ ಸ್ವಲ್ಪ ಹೊತ್ತಾದ ಮೇಲೆ ಒಂದು ಇಂಪಾದಂತಹ ಒಂದು ಮಧುರವಾದಂತಹ ಸಂಗೀತ ಕೇಳಿ ಬರುತ್ತೆ. ಆಗ ಆ ಸಂಗೀತ ಇಲ್ಲಿ ಯಾರು ಬರುತ್ತೆ ಅಂತ ಹೋಗಿ ನೋಡಿದಾಗ ಅಲ್ಲಿ ಒಂದು ಸುಂದರವಾದಂಥ ಆಶ್ರಮ ಅಲ್ಲಿ ಕಾಣುತ್ತೆ. ಆ ಸುಂದರವಾದಂಥ ಆಶ್ರಮದ ಪಕ್ಕ ಒಂದು ಸರೋವರ, ಬಿಳುಪು ನೀರುಳ್ಳಂಥ ಒಂದು ಸರೋವರ ಇದೆ. ಆ ಸರೋವರವನ್ನು ನೋಡಿ ಅವನು ಹತ್ತಿರ ಹೋಗ್ತಾನೆ. ಅಲ್ಲಿ ಒಬ್ಬ ವಿಶೇಷವಾದಂಥ ಕನ್ಯೆ ಆ ದೇವಾಲಯದ ಮುಂದೆ ಕುಳಿತುಕೊಂಡು ಆ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾ ಇರ್ತಾಳೆ. ಆಗ ಅವನು ಒಂದು ರೀತಿ ಆಶ್ಚರ್ಯಗೊಳ್ತಾನೆ. ಈ ಒಂದು ದಟ್ಟವಾದಂತಹ ಕಾಡಿನಲ್ಲಿ ಯಾವ ಕನ್ಯೆ, ಗಂಧರ್ವ ಕನ್ಯೆನೋ, ಯಕ್ಷ ಕನ್ಯೆನೋ, ಮಾಯಾ ಕನ್ಯೆನೋ, ಇಲ್ಲ ಯಾರು ಅಂತ ಅವನು ಒಂದು ರೀತಿ ಆಶ್ಚರ್ಯಗೊಂಡು ಅನಂತರ ಅವಳನ್ನು ಮಾತಾಡಿಸಿದಾಗ ಅವಳು ಮಹಾಶ್ವೇತೆ ಅಂತ ಗೊತ್ತಾಗುತ್ತೆ. ಆಗ ಮಹಾಶ್ವೇತೆ ತನ್ನ ಪೂರ್ವಜನ್ಮದ ವೃತ್ತಾಂತವನ್ನು ಆ ರಾಜನಿಗೆ ಹೇಳ್ತಾಳೆ.
ಈ ರೀತಿ ಆ ಚಂದ್ರಪೀಡ, ಮಹಾಶ್ವೇತೆ, ಚಂದ್ರಪೀಡ ಕಾದಂಬರಿಯ ವಿಚಾರವಾಗಿ ಇಲ್ಲಿ ಇರುವಂಥದ್ದನ್ನ ನಾವು ಗಮನಿಸ್ಬೋದು. ಅಂದರೆ ಕಾದಂಬರಿ ಈ ರೀತಿ ಪ್ರಾರಂಭ ಆಗ್ತದೆ. ಅಂದರೆ ಇಲ್ಲಿ ಮುಖ್ಯವಾಗಿ ತಾರಾಪೀಡ ಅಂತ ಬರ್ತಾನೆ. ಆ ತಾರಾಪೀಡನ ಮಗ ಚಂದ್ರಾಪೀಡ ಅಂತ, ತಾರಾಪೀಡನ ಮಗ ಚಂದ್ರಾಪೀಡ ಅಂತ. ಆ ಚಂದ್ರಾಪೀಡ ಈಗ ವಿದ್ಯಾರ್ಜನೆ ಮುಗಿಸಿ ಯುವರಾಜನ ಪಟ್ಟ ಅಲಂಕರಿಸಿಕೊಂಡು ಆ ದಿಗ್ವಿಜಯಕ್ಕೆ ಹೊರಟಿದ್ದಾನೆ. ದಿಗ್ವಿಜಯ ಮಾಡ್ತಾ ಹಲವು ದೇಶಗಳ ರಾಜರನ್ನು ಗೆದ್ದು ಆ ಕೈಲಾಸದಂತಿರುವಂತಹ ತನ್ನ ಸಾಮ್ರಾಜ್ಯ ಸುವರ್ಣಪುರ ಅಂತ, ಆ ಸುವರ್ಣಪುರಕ್ಕೆ ಆತ ಬರ್ತಾನೆ. ಆ ಬಂದಂಥ ಸಂದರ್ಭದಲ್ಲಿ ವಿಶೇಷವಾಗಿ ಆ ಸುವರ್ಣಪುರಕ್ಕೆ ಬಂದಾಗ ಅಲ್ಲಿ ಒಂದು ಬೀಡು, ಆ ಸುವರ್ಣಪುರದಲ್ಲಿ ಸ್ವಲ್ಪ ದಿನ ಇರಬೇಕು ಅಂತ ಹೇಳಿ ಮತ್ತು ಒಂದು ದಿನ ಬೇಟೆಯ ಉದ್ದೇಶದಿಂದ, ಬೇಟೆಯ ಒಂದು ಉತ್ಸಾಹ, ಇಂದ್ರಾಯುಧ ಎಂಬ ಕುದುರೆಯನ್ನು ಆತ ಏರ್ತಾನೆ. ಆ ಇಂದ್ರಾಯುಧ ಅನ್ನುವಂಥ ಕುದುರೆಯನ್ನು ಏರಿಕೊಂಡು ಅಡವಿಯಲ್ಲಿ ಕಾಡಿನಲ್ಲಿ ಸಂಚರಿಸ್ತಾ ಬಂದ ಹಾಗೆ ಕೊನೆಗೆ ಅಲ್ಲಿ ಒಂದು ಸರೋವರ, ಚೋದ ಸರೋವರ ಅಂತ, ಆ ಚೋದ ಸರೋವರದ ಸಿದ್ಧರ ಆಶ್ರಮವನ್ನು ಸೇರಿ ಅಲ್ಲಿ ಮಹಾಶ್ವೇತೆಯ ಅತಿಥಿಯಾಗಿ ಅವಳ ವಿರಹದ ಕಥೆಯನ್ನು ಆತ ಕೇಳ್ತಾನೆ. ಮತ್ತು ಯಾರು ಅವಳಿಗೆ, ಯಾರು ಮಹಾಶ್ವೇತೆ, ಯಾಕಲ್ಲಿದ್ದಾಳೆ, ಆ ಮಹಾಶ್ವೇತೆಯ ಹಿಂದಿನ ಜನ್ಮದ ವೃತ್ತಾಂತ ಏನು, ಅಥವಾ ರಾಜ ಯಾರು, ಅವಳಿಗೆ ಯಾಕೆ ಅದರ ವಿರಹವೇದ ಅಥವಾ ಒಬ್ಬ ತಪಸ್ವಿನಿ ಥರ ಜೀವನವನ್ನು ಸಾಗಿಸ್ತಾ ಇದ್ದಾಳೆ, ಎಲ್ಲ ವಿಚಾರಗಳನ್ನು ಅವಳು ಹೇಳುವಂಥದ್ದನ್ನ ನಾವು ಆ ಭಾಗದಲ್ಲಿ ಕಾಣ್ಬೋದು. ಹಾಗೆ ಮುಂದುವರಿತಾ ನೋಡಿದಾಗ ಆ ರಾಜ ಮಹಾಶ್ವೇತೆಯ ವಿಚಾರವನ್ನು ಕೇಳ್ತಾನೆ. ಮಹಾಶ್ವೇತೆಯ ವಿಚಾರಗಳನ್ನು ಕೇಳಿದಾಗ ಆ ಮಹಾಶ್ವೇತೆಯ ಮನಸ್ಸು ವಿಚಾರಗಳು ಕೇಳ್ತಾ ಕೇಳ್ತಾ ಇವನ ಮನ ಕರಗುತ್ತೆ. ಮಹಾಶ್ವೇತೆಯ ಮೇಲಿನ ಒಂದು ಸಹಾನುಭೂತಿಯಿಂದ ತಾನೂ ಕೂಡ ವಿವಾಹವನ್ನು ನಿರಾಕರಿಸಿರುವಂಥ ಸಂದರ್ಭ ಅಲ್ಲಿ ವ್ಯಕ್ತವಾಗ್ತದೆ. ಆದರೆ ಮಹಾಶ್ವೇತೆ ಮತ್ತು ಕಾದಂಬರಿಯ ನಡುವೆ ಇದ್ದಂಥ ಒಂದು ಒಡನಾಟ, ಆ ಒಡನಾಟದಿಂದ ಆ ಮಹಾಶ್ವೇತೆ ಕೂಡ ವಿವಾಹವನ್ನು ನಿರಾಕರಿಸಿರುವಂಥ ಸಂದರ್ಭ ಮತ್ತು ಕಾದಂಬರಿಯ ಮನವೊಲಿಸುವಂಥ ಒಂದು ಮಹಾಶ್ವೇತೆಯ ಮೊದಲ ಪ್ರಯತ್ನವನ್ನು ಚಂದ್ರಪೀಡ ಕಾದಂಬರಿಯ ಪ್ರಥಮ ಸಂದರ್ಶನವಾಗಿ ನಾವು ಈ ಭಾಗದಲ್ಲಿ ಕಾಣ್ಬೋದು. ಅಂದರೆ ಮಹಾಶ್ವೇತೆ ಚಂದ್ರಪೀಡನಿಗೆ ಹಿಂದಿನ ಘಟನೆಯ, ಹಿಂದಿನ ನಡೆದಂತಹ ಪೂರ್ವ ವೃತ್ತಾಂತವನ್ನು ಈ ಒಂದು ಭಾಗದಲ್ಲಿ ಮಹಾಶ್ವೇತೆ ಚಂದ್ರಪೀಡನಿಗೆ ಹೇಳ್ತಾಳೆ. ಈ ರೀತಿ ಆ ಮಹಾಶ್ವೇತೆ ಮತ್ತು ಕಾದಂಬರಿಯ ನಡುವೆ ಇದ್ದಂತಹ ಒಂದು ಸ್ನೇಹ ಸಂಬಂಧ, ಒಂದು ಆತ್ಮೀಯತೆ, ಅವರಿಬ್ಬರ ನಡುವೆ ಇದ್ದಂಥ ಒಂದು ಒಡನಾಟ, ಒಬ್ಬರಿಗೊಬ್ಬರು ಬಿಟ್ಟುಕೊಡಲಾಗದಂತಹ ಒಂದು ಅವಿನಾಭಾವದಂತಹ ಒಂದು ಸಂಬಂಧ, ಈ ವಿಚಾರವಾಗಿ ಚಂದ್ರಪೀಡನಿಗೆ ಮಹಾಶ್ವೇತೆ ಹೇಳುವಂತಹ ಅಂಶವೇ ಕಾದಂಬರಿಯ ಪ್ರಥಮ ಸಂದರ್ಶನ. ಕಾದಂಬರಿಯ ಪ್ರಥಮ ಸಂದರ್ಶನವಾಗಿ ಕಂಡುಬಂದಿರುವಂಥದ್ದನ್ನ ನಾವು ಕಾಣಬಹುದು. ಹಾಗೆ ನೋಡ್ತಾ ಬಂದರೆ ಇಲ್ಲಿ ನಮ್ಮ ಈ ಒಂದು ಭಾಗದಲ್ಲಿ, ಕಾವ್ಯ ಭಾಗದಲ್ಲಿ ಅಧ್ಯಯನ ದೃಷ್ಟಿಯಿಂದ ಇಟ್ಟಿರುವಂಥದ್ದು ಕಾದಂಬರಿಯ ಪ್ರಥಮ ಸಂದರ್ಶನ. ಅದರಲ್ಲಿ ಕೆಲವು ಪದ್ಯಗಳನ್ನು ಅಧ್ಯಯನ ದೃಷ್ಟಿಯಿಂದ ಇಡಲಾಗಿದೆ. ಅದರ ಮೊದಲಿಗೆ ಪದ್ಯವನ್ನು ನೋಡಿದಾಗ, ಅದೆಂತನೇ ಮೊದಲೋಳ್ ನಿನಗಾಂ ಪೇಳ್ದ ಮೃತದಿನ್ ಉದಯಿಸಿದ ಅಪ್ಸರಾಂಗ ಅನ್ವಯದೊಳ್ ಪುಟ್ಟಳಲ್ಲಿ ಮದನ ಮದವತಿ ಮದಿರಕ್ಷಣೆ ಮದಿರೆಯೆಂಬ ಕನ್ಯಾರತ್ನ ಅಂತ ಈ ಒಂದು ಪದ್ಯ ಭಾಗದಲ್ಲಿ ಮದಿರೆಯ ಬಗ್ಗೆ, ಮದಿರೆ ಅವಳ ಬಗ್ಗೆ ಹೇಳಿರುವಂಥದ್ದನ್ನ ನಾವು ಕಾಣಬಹುದಾಗಿದೆ. ಹಾಗೆ ಮಹಾಶ್ವೇತೆ ಕಥೆಯನ್ನು ಪ್ರಾರಂಭ ಮಾಡ್ತಾಳೆ. ರಾಜ್ಕುಮಾರ ಚಂದ್ರಪೀಡನಿಗೆ ಹೇಳ್ತಾ ಇದ್ದಾಳೆ. ಏನಪ್ಪ ಅಂತಂದರೆ, ಮಹಾಶ್ವೇತೆ ಕಥೆಯನ್ನು ಹೇಳ್ತಾ, ರಾಜಕುಮಾರ, ಅಮೃತದಿಂದ ಅಪ್ಸರಸ್ತ್ರೀಯರ ಒಂದು ವಂಶವು ಹುಟ್ಟಿತ್ತೆಂದು. ಅಮೃತ, ಅಮೃತ ಅಂದರೆ ಸಾವನ್ನು ಗೆದ್ದಂತಹ ಒಂದು ವಿಶೇಷವಾದದ್ದು. ದೇವ ಸುರರು ಅಂದರೆ ಅಸುರ ಸುರ ಇವರಿಬ್ಬರು ಸಮುದ್ರ ಮಥನ ಮಾಡಿದಾಗ ಒಂದು ವಿಶೇಷವಾದಂತಹ ಪದಾರ್ಥ ಸೃಷ್ಟಿಯಾಗುತ್ತೆ. ಆ ಪದಾರ್ಥವೇ ಅಮೃತ. ಅಮೃತ ಅಂದರೆ ಮೃತವನ್ನು ಗೆದ್ದವರು. ಅಮೃತ ಅಂದರೆ ಸಾವನ್ನು ಗೆಲ್ಲುವಂಥ ವಿಶೇಷ ವಿಚಾರ, ವಿಶೇಷವಾದದ್ದು. ಆ ವಿಶೇಷವಾದಂಥ ಒಂದು ಅಮೃತದಿಂದ ಅಪ್ಸರ ಸ್ತ್ರೀಯರು, ಅಪ್ಸರ ಅಂದರೆ ದೇವತಾ ಸ್ತ್ರೀಯರು, ಸೌಂದರ್ಯ ಉಳ್ಳವರು, ಅಂತಹ ಒಂದು ವಂಶ ಸೃಷ್ಟಿಯಾಯಿತು ಅಂತ ಹೇಳ್ತಾರೆ. ಅಂದರೆ ಮನ್ಮಥನ ಎಮ್ಮೆಗೆ ಪಾತ್ರಳಾದ ಜನರಿಗೆ ಮನ್ಮಥ, ರತಿ ಮನ್ಮಥ, ಸುಂದರವಾದಂತಹ ಒಂದು ಪಾತ್ರ ಮನ್ಮಥ. ಅಂತಹ ಮನ್ಮಥ ಪಾತ್ರಕ್ಕೆ ಕಾರಣವಾದಂತಹ ಉನ್ಮಾದತೆಯನ್ನು ಉಂಟು ಮಾಡುವಂತಹ ಸುಂದರವಾದಂತಹ ಕಣ್ಣುಳ್ಳ ಮದಿರೆ ಎಂಬ, ಅಂದರೆ ಮದಿರೆ ಅಂತವಳು ಮನ್ಮಥನನ ಅಂದರೆ ಮನದಲ್ಲಿ ಬಯಕೆಗಳನ್ನು ಸೃಷ್ಟಿ ಮಾಡುವಂತಹ, ಮನದಲ್ಲಿ ವಿಶೇಷತೆಯನ್ನು ಹೇಳುವಂತಹ ತುಂಬ ಸುಂದರವಾದಂತಹ ಕಣ್ಣುಳ್ಳ. ಅಂದರೆ ಸಾಮಾನ್ಯವಾಗಿ ಕಮಲಮುಖಿ ಅಂತಾರೆ, ಕಮಲದಂಥ ಕಣ್ಣುಳ್ಳವಳು ಅಥವಾ ಜಿಂಕೆ ಅಂತ ಕಣ್ಣುಳ್ಳವಳು, ಅಂದರೆ ಸುಂದರವಾದಂಥ ಕಣ್ಣಿದ್ರೆ ಅವರು ಚೆನ್ನಾಗಿ ಕಾಣ್ತಾರೆ ಅಂತ ಒಂದು ನಂಬಿಕೆ. ಈ ರೀತಿ ಆ ಮದಿರೆ ಎಂಬ ಕನ್ಯಾಮಣಿ ತುಂಬ ಸುಂದರವಾದಂತಹ ಹೆಣ್ಣು. ಇಂತಹ ಸುಂದರವಾದಂಥ ಹೆಣ್ಣು ಅಪ್ಸರ ಸ್ತ್ರೀಯಲ್ಲಿ ಜನಿಸಿದಂಥವಳು. ಅಪ್ಸರ ಸ್ತ್ರೀಯರ ಒಂದು ವಂಶ. ಇಂಥ ವಂಶದಲ್ಲಿ ಜನಿಸಿದಂಥ ಒಬ್ಬ ಹೆಣ್ಮಗಳು ಯಾರಪ್ಪ ಅಂತಂದರೆ ಅವಳೇ ಮದಿರೆ, ಮದಿರೆ ಎಂಬ ಕನ್ಯಾಮಣಿ. ಸೊ ಅದೇ ರೀತಿ ಆ ಕನ್ಯೆಯ, ಆ ಹೆಣ್ಣ ಕೈ ಹಿಡಿದಂಥವನು ಯಾರಪ್ಪ ಅಂತಂದರೆ ಒಬ್ಬ ರಾಜ, ಸ್ವೀಕೃತ ಗಂಧರ್ವ, ಗಂಧರ್ವ ರಾಜ್ಯದ ಮಹಿಮೋದಯ ಪ್ರಾಕೃತ ನಿಜ ವಿಭವ ಕೃತಾರ್ಥಿ ಕೃತ ಬುಧಜನ ಮನೋರಥಂ ಚಿತ್ರರಥಂ ಅಂತಾರೆ. ಮನೋರಥಂ ಚಿತ್ರರಥಂ ಅಂದರೆ ತುಂಬ ರೂಪುಳ್ಳ, ತುಂಬ ಸೌಂದರ್ಯವುಳ್ಳಂತಹ ಹೆಣ್ಣು ಮದಿರೆ. ಇಂತಹ ಮದಿರೆ ಕನ್ಯಾರಥವನ್ನು ಜನಿಸಿದ ಮೇಲೆ ಆ ಕನ್ಯೆಯನ್ನು ಮದುವೆಯಾದಂಥವನು ಯಾರಪ್ಪ ಅಂದರೆ ಗಂಧರ್ವ ಲೋಕ, ಗಂಧರ್ವ ದೇವತಲೋಕ, ಯಕ್ಷ ಕಿನ್ನರ ಗಂಧರ್ವ ಅಂತ ಏನು ಕರಿತೀವಿ, ಅಂತಹ ಗಂಧರ್ವ ಲೋಕದ ರಾಜ್ಯಭಾರವನ್ನು ನಿರ್ವಹಿಸುವಂತಹ ಪ್ರಭಾವದ ಸಮೃದ್ಧಿಯಿಂದ ಕೂಡಿರುವಂತಹ ಮಿಗಿಲಾದ ಸಂಪತ್ತಿನಿಂದ, ಅಂದರೆ ಸಮೃದ್ಧಿ ಇರ್ಬೋದು, ಸಂಪತ್ತಿರ್ಬೋದು, ಪ್ರಭಾವ ಇರ್ಬೋದು, ಆಡಳಿತ ಇರ್ಬೋದು, ರಾಜ್ಯ ಇರ್ಬೋದು, ಎಲ್ಲ ರೀತಿಯಿಂದಲೂ ಕೂಡ ವಿಶೇಷವಾಗಿರುವಂತಹ ವ್ಯಕ್ತಿ, ಮನದಲ್ಲಿ ವಿಶೇಷವಾಗಿ ನೆನೆಸಿಕೊಳ್ಳುವಂತಹ ವ್ಯಕ್ತಿ, ಮನೋರಥವನ್ನು ಮನಸ್ಸಿನಲ್ಲಿ ಏನಾದರೂ ಅಂದ್ಕೊಂಡ್ರೆ ಸಾಕು ಅದನ್ನು ನಡೆಸಿಕೊಡುವಂತಹ ಒಬ್ಬ ಯಕ್ಷ ಕಿನ್ನರ ಗಂಧರ್ವ ಲೋಕದ ರಾಜ. ಗಂಧರ್ವ ಲೋಕದ ರಾಜ, ಮನಸ್ಸಿನ ಭಾವನೆಗಳನ್ನು ನೋಡಿದ ತಕ್ಷಣವೇ ಅರ್ಥ ಮಾಡಿಕೊಳ್ಳುವಂತಹ ಒಬ್ಬ ರಾಜ, ಮನೋರಥ, ಮನಸ್ಸಿನ ಭಾವನೆಗಳು, ಅಂತಹ ಭಾವನೆಗಳನ್ನ ಈಡೇರಿಸುವಂಥ ರಾಜ ಚಿತ್ರರಥ. ಈ ಚಿತ್ರರಥ ಎಂಬ ರಾಜ ತುಂಬ ಸುಂದರವಾದಂತಹ ಕನ್ಯಾರತ್ನ. ಕನ್ಯಾರತ್ನ ಯಾರಪ್ಪ ಅಂತಂದರೆ ಮದಿರೆ. ಗಂಧರ್ವ ರಾಜ ಚಿತ್ರರಥ ಮದಿರೆ ಎಂಬ ಕನ್ಯಾರತ್ನವನ್ನು, ಅಪ್ಸರಾ ಸ್ತ್ರೀಯರನ್ನು ವಿವಾಹ ಆದ, ಮದುವೆ ಆದ. ಈ ರೀತಿ ಕನ್ಯಾರತ್ನ ಮದಿರೆ ಮತ್ತು ಚಿತ್ರರಥರ ನಡುವೆ ವಿವಾಹ ಆಗಿ ಅಪ್ಸರ ಗಂಧರ್ವ ಕನ್ಯೆ, ಗಂಧರ್ವ ರಾಜ ಇವರಿಬ್ಬರ ನಡುವೆ ವಿವಾಹ ಆಗುತ್ತೆ. ಸೊ ಈ ರೀತಿ ನೋಡಿದಾಗ ಆ ಕನ್ಯೆಯ ಕೈ ಹಿಡಿದಂತಹ ರಾಜ ಅವನು ಮದುವೆ ಆದ ನಂತರ ವಿಶೇಷವಾಗಿ ಮದಿರೆ ಎಂಬ ಕನ್ಯೆರತ್ನ ಜನಿಸಿದ ಮೇಲೆ ಆ ಕನ್ಯೆಯ ಗಂಧರ್ವ ಲೋಕದ ರಾಜ್ಯಭಾರವನ್ನು ನಿರ್ವಹಿಸುವಂಥ ರಾಜ ಇವನಾಗಿದ್ದು, ವಿಶೇಷವಾಗಿ ಮದಿರೆಯನ್ನು ವಿವಾಹ ಆಗಿದ್ದ. ಇಂತಹ ರಾಜ ಆ ವಿಭುಗಂತಃಪುರ, ಆ ವಿಭುಗೆ ಅಂತಃಪುರ ಕಾಂತ ವಿಭವ ಎಂತುಂ ಉಳ್ಳೊಡಂ ತನಗೆ ಮಹಾದೇವಿ ವೆಸರಸೆಯೇ ಮದಿರಾದೇವಿಯೇ ಪಟ್ಟಕ್ಕೆ ತಾನೇ ಮೊದಲೆನಿಸಿದಳ್. ಅಂದರೆ ಈ ಅಂತಃಪುರದಲ್ಲಿ ಅಂದರೆ ಚಿತ್ರರಜ ಏನಿದ್ದ ಆ ಚಿತ್ರರಥ ಅನ್ನುವಂತಹ ರಾಜ, ಆ ರಾಜನಿಗೆ ಗಂಧರ್ವ ರಾಜ, ಆ ರಾಜನಿಗೆ ಹಲವಾರು ಜನ ರಾಣಿಯರು ಇದ್ದರು. ಹಲವಾರು ಜನ ರಾಣಿಯರು ಇದ್ದರು, ಬೇಕಾದಷ್ಟು ಜನ ರಾಣಿಯರಿದ್ದರು. ಆದರೂ ಮಹಾರಾಣಿ ಎಂಬ ಹೆಸರಿನಿಂದ ಶೋಭಿಸುವಂತಹ ಕನ್ಯಾರತ್ನ ಯಾರಪ್ಪ ಅಂದರೆ ಮದಿರಾದೇವಿಯೇ. ಆದರೆ ಕಾರ್ಯಗಳು ಏನೇ ನಡೆದರೂ ಕೂಡ ರಾಜ ವಿಶೇಷವಾಗಿ ಮದಿರಾದೇವಿಯನ್ನು ನೆನೆಸ್ಕೊಳ್ತಾ ಇದ್ದ. ಅವಳು ಆ ಗಂಧರ್ವ ಲೋಕದ ಪಟ್ಟದ ರಾಣಿಯಾಗಿದ್ಲು, ಪಟ್ಟದ ರಾಣಿಯಾಗಿದ್ಲು ಮತ್ತು ಚಿತ್ರರಾಜನ ಮನಸ್ಸಿನ ವಿಶೇಷವಾದಂತಹ ರಾಣಿಯಾಗಿ ಅವಳು ಗುರುತಿಸ್ಕೊಂಡಿದ್ಲು. ಈ ರೀತಿ ಗಂಧರ್ವ ಲೋಕದ ವಿಶೇಷವಾದಂತಹ ರಾಣಿ ಯಾರಪ್ಪ ಅಂದರೆ ಮದಿರಾದೇವಿ, ಪಟ್ಟದ ರಾಣಿ. ಸೊ ಈ ರೀತಿ ಪಟ್ಟದ ರಾಣಿ ಮದಿರಾದೇವಿ, ಚಿತ್ರರಥ ಇವರ ನಡುವೆ ಒಂದು ವಿಶೇಷವಾದಂತಹ ಬಾಂಧವ್ಯ ಇತ್ತು, ಆತ್ಮೀಯತೆ ಇತ್ತು. ರಾಜ ತುಂಬ ಸುಂದರಿಯಾದಂತಹ ಮದಿರಾದೇವಿಯನ್ನು ಯಾವುದೇ ಒಂದು ಕಾರ್ಯ ನಡೆದರೂ ಕೂಡ ವಿಶೇಷವಾಗಿ ಅವಳನ್ನೇ ಮುಂದುವರಿಸ್ತಾ ಇದ್ದ. ಅದರಿಂದ ಗಂಧರ್ವ ಲೋಕದಲ್ಲಿ ಆ ರಾಜ ರಾಣಿ ತುಂಬ ಸೊಗಸಾಗಿ ತಮ್ಮ ಜೀವನವನ್ನು ನಡೆಸ್ತಾ ಇದ್ದರು. ಈ ರೀತಿ ಆ ಒಂದು ಮೊದಲ ಭಾಗದಲ್ಲಿ, ಈ ಒಂದು ಭಾಗದಲ್ಲಿ ನಾವು ವಿಶೇಷವಾಗಿ ಚಿತ್ರರಥ, ಮದಿರಾದೇವಿ ಮತ್ತು ಕಾದಂಬರಿಯ ಪ್ರಥಮ ಸಂದರ್ಶನದ ವಿಚಾರಗಳನ್ನು ಚರ್ಚೆ ಮಾಡಿದ್ದೀವಿ. ವಿದ್ಯಾರ್ಥಿಗಳೇ, ಈ ಒಂದು ತರಗತಿ ಅರ್ಥ ಆಗಿದೆ ಅಂತ ಹೇಳಿ ಈ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.